ಭಗವಾನ್ ಶಂಕರಾಚಾರ್ಯರ ಬಗ್ಗೆ ನೀವೆಲ್ಲ ಕೇಳಿದ್ದೀರಿ. 8ನೇ ಶತಮಾನದಲ್ಲಿ ಈ ದೇಶದಲ್ಲಿ ಹುಟ್ಟಿ ವಿಚಿತ್ರವಾದಂತಹ ಕಲಸು ಮೆಲೋಗರ ಧರ್ಮದ ನಡುವೆ ಹುಟ್ಟಿ ಬಂದು ಸಣ್ಣ ವಯಸ್ಸಿನಲ್ಲೇ ವೇದಗಳನ್ನು, ಉಪನಿಷತ್ತುಗಳನ್ನು, ಗೀತೆಯನ್ನು ಅಧ್ಯಯನ ಮಾಡಿ ಪರಮ ಪರಿಶುದ್ಧವಾದ, ತತ್ವಪ್ರಧಾನವಾದ, ವೈಜ್ಞಾನಿಕವಾದ, ಯಾರೂ ಪ್ರಶ್ನಿಸಲಿ, ಪ್ರಶ್ನಿಸಿಯೇ ಇದನ್ನು ಅಂಗೀಕರಿಸಲಿ, ಎಂತಹ ಬುದ್ಧಿಯೂ ಬೇಕಾದರೆ ಇದನ್ನು ಕೆಣಕಲಿ, ಒಳಹೊಕ್ಕಿ ನೋಡಲಿ, ಏನೂ ಚಿಂತೆ ಇಲ್ಲ ಅನ್ನುವ ಭರವಸೆಯನ್ನು ಎಲ್ಲಿ ನಾವು ಕಾಣಬಹುದೋ ಅಂಥ ಶುದ್ಧ ತತ್ವವನ್ನು ವೇದೋಪನಿಷತ್ತುಗಳಿಂದ ಭಟ್ಟಿ ಇಳಿಸಿ ನಮ್ಮ ಮುಂದೆ ಇಟ್ಟರು. ಅದನ್ನು ವೇದಾಂತ ಅಂತ ಇವತ್ತು ನಾವು ಕರಿತೇವೆ. ಒಬ್ಬ ಪಾಶ್ಚಿಮಾತ್ಯ ಚಿಂತಕ, ಜರ್ಮನ್ ಚಿಂತಕ ಬಹಳ ಚೆನ್ನಾಗಿ ಹೇಳ್ತಾನೆ, On the tree of wisdom, on the tree of wisdom there is no fairer flower than Upanishads and a sweeter fruit than Vedanta. On the tree of wisdom there is no fairer flower than Upanishads and a sweeter fruit than Vedanta. ಆ ವೇದಾಂತವನ್ನು ಕೊಟ್ಟ ಖ್ಯಾತಿ, ಹೆಗ್ಗಳಿಕೆ ಭಗವಾನ್ ಶಂಕರಾಚಾರ್ಯರದು. ಉಪನಿಷತ್ತುಗಳಲ್ಲಿ ಇದ್ದುವು ಅವು, ಮೊದಲೇ ಉಪನಿಷತ್ತುಗಳಲ್ಲಿ ಇದ್ದುವು, ವೇದಗಳಲ್ಲಿ ಉಪನಿಷತ್ತುಗಳಿದ್ದುವು, ಉಪನಿಷತ್ತುಗಳಲ್ಲಿ ಈ ವೇದಾಂತ ಇತ್ತು. ಆದರೆ ಆ ಉಪನಿಷತ್ತುಗಳು, ಯೋಚನೆ ಮಾಡಿ, ಸರಸ್ವತಿ ನದಿ ತೀರದಿಂದ ಕಾವೇರಿ ನದಿ ತೀರದವರೆಗೆ ಅಲ್ಲಲ್ಲಿ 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 ಗುಂಪು ಕಟ್ಟಿಕೊಂಡು ವಾಸ ಮಾಡ್ತಾ ಇದ್ದಂಥ ತಪಸ್ವಿಗಳ ಅದ್ಭುತವಾದಂತಹ ಮಿದುಳಿನಿಂದ ಜುನುಗಿ ಬಂದಂಥ ತತ್ವಗಳು. ಬಹುಶಃ ವೋಲ್ಗಾ ನದಿ ತೀರದಿಂದ ಹಿಡಿದು ಕಾವೇರಿಯ ತೀರದವರೆಗೆ ಅಂತ ಹೇಳಿದ್ರು ಕೂಡ ತಪ್ಪೇನೂ ಇಲ್ಲ. ರಷ್ಯಾದ ಕೆಲವು ಭಾಗಗಳು ಅಂದಿನ ಇಂಡಿಯಾಗೆ ಸೇರಿತ್ತು. ಸ್ವಯಂ ಅಶೋಕನ ಕಾಲದಲ್ಲೇ ಟಾಷ್ಕೆಂಟ್, ರಷ್ಯಾದ ಟಾಷ್ಕೆಂಟ್ ಇಂಡಿಯಾದ ಒಂದು ಭಾಗ ಆಗಿತ್ತು. ಅದಕ್ಕಿಂತಲೂ ಎಷ್ಟೋ ವರ್ಷಗಳ ಹಿಂದೆ ಈ ಮಧ್ಯ ಏಷ್ಯಾದ ಬಹುಭಾಗವನ್ನು ಭಾರತ ಆಕ್ರಮಿಸಿಕೊಂಡಿತ್ತು. ಇಂದಿನ ಆಫ್ಘಾನಿಸ್ತಾನ, ಇನ್ನೂ ಪಶ್ಚಿಮಕ್ಕೆ ಹೋದರೆ ಸ್ವಲ್ಪ ಹೆಚ್ಚು ಕಡಿಮೆ ಕ್ಯಾಸ್ಪಿಯನ್ ಸಮುದ್ರ ತೀರದಿಂದ ಹಿಡಿದು ಕಾಂಬೋಜ ಅಂತ ಹಿಂದೆ ಕರೆಯಲ್ಪಡ್ತಾ ಇದ್ದದ್ದು ಇಂದಿನ ಕ್ಯಾಂಬೋಡಿಯಾ, ಇಷ್ಟು ವಿಶಾಲ ವ್ಯಾಪ್ತಿಯನ್ನು ಪಡ್ಕೊಂಡಿದ್ದಂಥ ಭಾರತದಲ್ಲಿ ಅಲ್ಲಲ್ಲಿ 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 ತಮ್ಮ ಅದ್ಭುತ ಸಂಶೋಧನೆಗಳಿಂದ ತಮಗೆ ಗೊತ್ತಿದ್ದನ್ನೆಲ್ಲ ದಾಖಲಿಸಿದಂಥ ಋಷಿಗಳ ಆ ಉಪನಿಷತ್ತುಗಳು ಹೇಗಿತ್ತು ಅನ್ನೋದಕ್ಕೆ ಸ್ವಾಮಿ ವಿವೇಕಾನಂದರು ಒಂದು ಚಿತ್ರ ಕೊಡ್ತಾರೆ. ಆವಾಗ ಆವಾಗ ಇಂಟ್ಯೂಷನಲ್ ಫ್ಲ್ಯಾಶ್ ಬಂದಾಗ ಒಬ್ಬ ಮನುಷ್ಯನಿಗೆ ಅವನ ಶಿಷ್ಯ ದಾಖಲಿಸುವಂತಹ ಫುಟ್ ನೋಟ್ಸ್ ಹೇಗಿರುತ್ತೋ, ಶಾರ್ಟ್ ನೋಟ್ಸ್ ಹೇಗಿರುತ್ತೋ ಹಾಗೆ ಇದ್ದಾವೆ ಈಗಲೂ ಕೂಡ ಈ ಉಪನಿಷತ್ತುಗಳೆಲ್ಲ ಕೂಡ. ಅಲ್ಲಲ್ಲಿ ಅಲ್ಲಲ್ಲಿ ಒಂದೊಂದು ವಿಷಯ. ಕಠೋಪನಿಷತ್ತನ್ನು ತೆಗೆದು ನೋಡಿ, ಒಂದೇ ವಿಷಯ ಕ್ರಮಾಗತವಾಗಿ ಅಲ್ಲಿ ಚರ್ಚೆಗೆ ಬಂದಿಲ್ಲ. ಯಾವುದೇ ಉಪನಿಷತ್ತು, ಸ್ವಲ್ಪ ಮಟ್ಟಿಗೆ ತೈತ್ರಿಯ ಉಪನಿಷತ್ತಿನಲ್ಲಿ ಆ ಲಕ್ಷಣ ನಾವು ನೋಡ್ತೇವೆ. ಆದರೆ ಕಠೋಪನಿಷತ್ತಿನಲ್ಲಾಗಲಿ, ಈಶಾವಾಸ್ಯ ಉಪನಿಷತ್ತಿನಲ್ಲಾಗಲಿ, ಬೃಹದಾರಣ್ಯಕದಲ್ಲಾಗಲಿ, ಛಾಂದೋಗ್ಯದಲ್ಲಾಗಲಿ ಕ್ರಮಾಗತವಾಗಿ ಒಂದೊಂದೇ ವಿಚಾರ ತೆಗೆದುಕೊಂಡು ಅದರ ಚರ್ಚೆ, ಮಂಥನ, ವರ್ಣನೆ ಇವುಗಳನ್ನೆಲ್ಲ ಮಾಡಿ ಮುಂದಿನ ವಿಷಯ ತಗೊಂಡು ಆ ಕ್ರಮ ನಾವು ನೋಡೋದಿಲ್ಲ. ಕಾರಣ ಇಷ್ಟೇ, ಎಲ್ಲೋ ಯಾವುದೋ ಕಾಲದಲ್ಲಿ ಯಾವುದೋ ದೇಶದ ಮೂಲೆಯಲ್ಲಿ ಸಂಶೋಧಿಸಲ್ಪಟ್ಟಂಥ ತತ್ವವೂ ಅದರಲ್ಲಿದೆ, ಇನ್ಯಾವುದೋ ಕಾಲದಲ್ಲಿ ಇನ್ನೆಲ್ಲೋ ಮೂಲೆಯಲ್ಲಿ ಸಂಶೋಧಿಸಲ್ಪಟ್ಟಂಥ ತತ್ವವೂ ಕೂಡ ಅಲ್ಲಿದೆ. ಇದನ್ನೆಲ್ಲ ಕ್ರೋಢೀಕರಿಸಿ ಇವತ್ತು ಉಪನಿಷತ್ತುಗಳು ಅಂತ ಮಾಡಿದ್ದಾರೆ. ಆದರೂ ಕೂಡ ಸಂಸ್ಕೃತ ಒಂದು ವಿಚಿತ್ರವಾದ ಭಾಷೆ. ಆ ಭಾಷೆಯಲ್ಲಿ ಬರುವಂತಹ ವಿಚಾರಗಳಿಗೆ ಕನಿಷ್ಠ ಮೂರು ಅರ್ಥಗಳು ಇರುತ್ತವೆ. ಸಾಮಾನ್ಯ ಅರ್ಥ, ಬೌದ್ಧಿಕ ಪ್ರಧಾನವಾದ, ಬುದ್ಧಿ ಪ್ರಧಾನವಾದ ಅರ್ಥ ಮತ್ತು ಅನುಭಾವದ ಪ್ರಧಾನವಾದ ಅರ್ಥ. ಸಾಮಾನ್ಯ ಅರ್ಥ ಸೂಪರ್ಫಿಷಿಯಲ್, ಭಾಷೆಯಿಂದ ತಿಳಿತ ಲಿಟರರಿ ಮೀನಿಂಗ್. ಸಂಸ್ಕೃತ ಭಾಷೆಯಲ್ಲಿ ಆ ಪದಗಳಿಗೆ ಏನು ಅರ್ಥವೋ ಆ ಅರ್ಥವನ್ನು ನಾವು ಗ್ರಹಿಸಿ ಇದು ಹೀಗೆ ಅಂತ ಹೇಳಬಹುದಾದ ಅರ್ಥ. ಇನ್ನು ಬೌದ್ಧಿಕ ವಿಶ್ಲೇಷಣೆಯಿಂದ ಒಂದೊಂದನ್ನು ಮಂಥನ ಮಾಡಿ ಸೀಳಿ ಒಳಹೊಕ್ಕು ಅದರ ಒಳಗಡೆ ಏನಿರಬಹುದು ಅನ್ನೋದನ್ನು ಬುದ್ಧಿಯ ವಲಯದ ಒಳಗಡೆ, ಬುದ್ಧಿ ಏನು ಮಾಡಬಹುದು ಅದರ ಒಳಗಡೆ ನಾವು ತಿಳ್ಕೊಳ್ಬಹುದಾದ ಬೌದ್ಧಿಕ ವಿಶ್ಲೇಷಣೆಯಿಂದ ಮೂಡಿಬಂದ ಅರ್ಥಗಳು. ಆದರೆ ಈ ವಿಚಾರಗಳು ಬೌದ್ಧಿಕ ವಿಶ್ಲೇಷಣೆಗೆ ಒಳಪಡುವಂತಹದ್ದಲ್ಲ. ಇವು ಚರಮ ಸತ್ಯವನ್ನು ಕುರಿತು ಹೇಳುವ ವರ್ಣನೆಗಳು. ಸತ್ಯ ಹೇಗಿದೆ, ಎನ್ನುವ ವರ್ಣನೆಯೇ ನಾವು ಉಪನಿಷತ್ತುಗಳಲ್ಲಿ ಕಾಣುವಂತಹದ್ದು. ಸತ್ಯ ಹೇಗಿದೆ, ಸತ್ಯವನ್ನ ನಾವು ಬೌದ್ಧಿಕವಾಗಿ ಬುದ್ಧಿಯ ಸಾಮರ್ಥ್ಯದಿಂದ, ಬುದ್ಧಿಯ ಬಲದಿಂದ ಹೇಳ್ತೇವೆ ಅನ್ನುವಂತಹದ್ದು ಆಗಲಾರದ ಮಾತು. ಕಾರಣ ಇಷ್ಟೇ, ಬುದ್ಧಿಯ ರೆಲೆವೆನ್ಸ್, ಅದರ ಒಂದು ಪ್ರಸ್ತುತತೆ ಬರುವುದು ಯಾವಾಗ ಅಂತಂದ್ರೆ, ಎಲ್ಲಿ ಕಾರಣ ಕಾರ್ಯಗಳ ಸಂಬಂಧವಿದೆಯೋ, ಕಾರ್ಯಕಾರಣ ಸಂಬಂಧವಿದೆಯೋ, the law of causation ಅಂತೀವಿ ಇಂಗ್ಲಿಷ್ನಲ್ಲಿ. ಇವತ್ತಿನ ಆಧುನಿಕ ವಿಜ್ಞಾನಿಗಳು ಬಹಳಷ್ಟು ಎಡೂತಾ ಇರೋದು. ಆದ್ದರಿಂದ ಪಾಶ್ಚಿಮಾತ್ಯ ಪ್ರಪಂಚದಲ್ಲಿ ಯಾವ ಸಂಶೋಧನೆಯೇ ಆಗಲಿ, ಒಂದು 50 ವರ್ಷ ಆಯಿತೋ ಇಲ್ವೋ, ಆ ಸಂಶೋಧನೆ ಎಲ್ಲೋ ದೋಷ ಇದೆ, ಇದನ್ನು ತಿದ್ಕೋಬೇಕು ಅನ್ನುವ ಹೊಸ ಸಂಶೋಧನೆ ಹುಟ್ಟೋದು. 50-50 ವರ್ಷಕ್ಕೂ ಒಂದು ರೀತಿಯಲ್ಲಿ ಒಂಥರ ಅಲ್ಲಿ ಮಾಡಿಫಿಕೇಶನ್ಸ್ ಉಂಟಾಗುವಂಥದ್ದು, ಇಂಪ್ರೂವೈಸೇಷನ್ಸ್ ಉಂಟಾಗುವಂಥದ್ದು, ರಿವಿಷನ್ಸ್ ಉಂಟಾಗುವುದು ಪಾಶ್ಚಿಮಾತ್ಯರ ಸಂಶೋಧನೆಗಳಲ್ಲಿ. ರಿವಿಷನ್ಸ್ ಯಾಕೆ ಬರುತ್ತೆ ಅಂತಂದ್ರೆ, ಇವರೆಲ್ಲ ಬುದ್ಧಿಯನ್ನೇ ಪೂರ್ತಿಯಾಗಿ ಅವಲಂಬಿಸಿಕೊಂಡು ಸಂಶೋಧನೆ ಮಾಡಿದವರು, ಲಾ ಆಫ್ ಕಾಸೇಷನ್ನನ್ನೇ ಅನುಸರಿಸಿಕೊಂಡು ಹೊರಟವರು. ಈ ಕಾರಣದಿಂದ ಈ ಪರಿಣಾಮವಾಗುತ್ತದೆ, ಈ ಕಾರಣದಿಂದ ಈ ಪರಿಣಾಮವಾಗುತ್ತದೆ, ಈ ಕಾರಣದಿಂದ ಈ ಪರಿಣಾಮವಾಗುತ್ತದೆ. ಉಪನಿಷತ್ಕಾರರು ಅಲ್ಲಿ ಎಡುವುದಿಲ್ಲ. ಪಾಶ್ಚಿಮಾತ್ಯ ವಿಜ್ಞಾನಿಗಳು, ಆಧುನಿಕ ವಿಜ್ಞಾನಿಗಳು ಎಲ್ಲಿ ಎಡುತ್ತಾ ಇದ್ದಾರೋ, ಎಡವಿದ್ದಾರೋ, ಇನ್ನೂ ಎಡುತ್ತಾ ಇದ್ದಾರೋ ಅಲ್ಲಿ ಉಪನಿಷತ್ಕಾರರು, ಉಪನಿಷತ್ ಋಷಿಗಳು ಎಡುವುದಿಲ್ಲ. ಆದ್ದರಿಂದ ಉಪನಿಷತ್ಕಾರರ ವಿಚಾರಗಳು ಆ ಕಾಲದಲ್ಲಿ ಯಾವ ಅರ್ಥ ಕೊಡ್ತಾ ಇದೆಯೋ ಈ ಕಾಲದಲ್ಲೂ ಅದೇ ಅರ್ಥ ಕೊಡ್ತಾ ಇದೆ. ಅದನ್ನ ರಿವೈಸ್ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಈ ಉಪನಿಷತ್ತುಗಳಿಂದಲೇ ಹುಟ್ಟಿರ್ತಕ್ಕಂಥ ಈ ಉಪನಿಷತ್ತುಗಳನ್ನೇ ಸಣ್ಣ ರೀತಿಯಲ್ಲಿ ನೆನಪಿಟ್ಕೊಳ್ಳೋದಕ್ಕೆ ಸುಲಭವಾಗುವಂತೆ ಸೂತ್ರ ರೂಪದಲ್ಲಿ ಬರೆದಿರ್ತಕ್ಕಂಥ ಬ್ರಹ್ಮಸೂತ್ರಗಳಿಗೆ ರಿವಿಷನ್ ಇಲ್ಲ. ಯಾಕೆ? ಅದು ಉಪನಿಷತ್ ಆಧಾರದ ಮೇಲೆ ಹುಟ್ಟುಕೊಂಡಿರ್ತಕ್ಕಂಥದ್ದು, ಉಪನಿಷತ್ ತತ್ವಗಳನ್ನೇ ಪ್ರತಿಫಲಿಸುವಂತಹದ್ದು. ಉಪನಿಷತ್ತಿಗೆ ರಿವಿಷನ್ ಇಲ್ಲ ಅಂದಮೇಲೆ ಬ್ರಹ್ಮಸೂತ್ರಕ್ಕೆ ಹೇಗೆ ರಿವಿಷನ್? ಉಪನಿಷತ್ತಿಗೆ ರಿವಿಷನ್ ಇಲ್ಲ ಅಂದಮೇಲೆ ಭಗವದ್ಗೀತೆ ಅದರದೇ ಸಾರ, ಆದ್ದರಿಂದ ಅದಕ್ಕೆ ಎಲ್ಲಿ ರಿವಿಷನ್? ಹೀಗಾಗಿ ಭಾರತೀಯ ಚಿಂತನೆ ಎನ್ನುವಂತಹದ್ದು ಒಂದು ರೀತಿಯ ಮೂರು ಕಾಲುಗಳಿರ್ತಕ್ಕಂಥ ಒಂದು ಮಣೆ, ಮುಕ್ಕಾಲು ಪೀಠ ಅಂತಾರೆ ಅದನ್ನು ತೆಲುಗಿನಲ್ಲಿ. ಆ ಮುಕ್ಕಾಲು ಪೀಠ, ಅದರ ಮೇಲೆ ಈ ಭಾರತೀಯ ಸನಾತನ ಧರ್ಮ ಈ ಮೂರು ಕಾಲುಗಳ ಮೇಲೆ ನಿಂತಿರ್ತಕ್ಕಂಥದ್ದು ಉಪನಿಷತ್, ಬ್ರಹ್ಮಸೂತ್ರ ಮತ್ತು ಭಗವದ್ಗೀತೆ. ಇದು ಶಾಶ್ವತ ಸತ್ಯಗಳು, ಶಾಶ್ವತ ಸತ್ಯಗಳು. ಆದ್ದರಿಂದ ಈ ನಾಡಿನಲ್ಲಿ ಹುಟ್ಟಿದ ಧರ್ಮ, ಈ ನಾಡಿನಲ್ಲಿ ಹುಟ್ಟಿದ ಚಿಂತನೆ, ಈ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ವಿಚಾರಗಳು, ವಿಶೇಷವಾಗಿ ಧರ್ಮಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು ಉಪನಿಷತ್ತುಗಳಿಗೆ ಕಾಂಟ್ರಡಿಕ್ಟರಿ ಆಗಿರಬಾರದು. ಇದ್ರೆ ಅಲ್ಲಿ ದೋಷ ಇದೆ ಅಂತ ಅರ್ಥ.
ದೋಷರಹಿತ ಚಿಂತನೆ, ಸಾರ್ವಕಾಲಿಕ ಚಿಂತನೆ, ಸಾರ್ವಕಾಲಿಕ ಸತ್ಯ, ಟ್ರೂತ್ ಆಫ್ ಟ್ರೂತ್ಸ್. ಸ್ವಾಮಿ ರಂಗನಾಥಾನಂದಜಿ ಮತ್ತೆ ಮತ್ತೆ ಇದನ್ನು ಉಲ್ಲೇಖ ಮಾಡ್ತಾರೆ. ಸತ್ಯಸ್ಯ ಸತ್ಯಂ ಉಪನಿಷತ್ತನ್ನು ಕುರಿತು ವಿಶೇಷವಾಗಿ ಆಚಾರ್ಯರೇ, ಶಂಕರಾಚಾರ್ಯರೇ ತಮ್ಮ ಭಾಷ್ಯಗಳಲ್ಲಿ ಬರೆದಿರ್ತಕ್ಕಂತಹದ್ದು ಸತ್ಯಸ್ಯ ಸತ್ಯಂ, ಸತ್ಯಗಳಲ್ಲಿ ಮಹಾಸತ್ಯ. ಎಲ್ಲ ವೇದಗಳ ಸಾರ, ಸರ್ವ ವೇದಾರ್ಥ ಸಾರ ಸಂಗ್ರಹಭೂತಂ, ಎಲ್ಲ ವೇದಗಳ ಸಾರ, ಸರ್ವ ವೇದಾರ್ಥ ಸಾರ ಸಂಗ್ರಹಭೂತಂ ಸತ್ಯಸ್ಯ ಸತ್ಯಂ. ಆದ್ದರಿಂದ ಇದಕ್ಕೆ ವಿರೋಧವಾಗಿ ನೀನೇನಾದರೂ ಚಿಂತನೆ ಹೇಳಿದೆ ಅಂತಂದ್ರೆ, ಆಚಾರ್ಯನೇ ಅಥವಾ ಚಿಂತಕನೇ, ಇದಕ್ಕೆ ವಿರೋಧವಾಗಿ ನೀನೇನಾದರೂ ಹೇಳಿದರೆ ನಿನ್ನಲ್ಲಿ ಎಲ್ಲೋ ದೋಷ ಇದೆ. ಉಪನಿಷತ್ತುಗಳು ದೋಷರಹಿತ ಅನ್ನುವಂತಹದ್ದು ಸಂದೇಹಕ್ಕೆ ಎಡೆಯಿಲ್ಲದಂತೆ ಸಾಬೀತಾಗಿ ಹೋಗಿವೆ. ನೂರಾರಲ್ಲ ಸಾವಿರಾರು ವರ್ಷಗಳ ಕಾಲ ಅವುಗಳನ್ನು ವಿಶ್ಲೇಷಿಸಿ, ಪ್ರಶ್ನಿಸಿ, ಪರೀಕ್ಷಿಸಿ, ನೂರಾರು ರೀತಿಯ ಬೇರೆ ಬೇರೆ ದೃಷ್ಟಿಕೋನಗಳಿಂದ ನೋಡಿ ದೋಷರಹಿತ ಚಿಂತನೆಗಳು ಅಂತ ಸಾಬೀತಾಗಿ ಹೋಗಿವೆ. ಆದ್ದರಿಂದ ಅದಕ್ಕೆ ಹೊಂದುವ ಸತ್ಯಗಳನ್ನೇ ನಾವು ಸತ್ಯಗಳು ಅಂತ ಒಪ್ಕೊಳ್ತೇವೆ. ಅದು ಜೀವಿಯ ಬಗ್ಗೆ ಆಗಲಿ, ಕೇವಲ ಧರ್ಮ ಅಲ್ಲ. ಧರ್ಮ ಅಂದ್ರೆ ಇಷ್ಟೇ, ಜೀವಿ, ಜಗತ್ತು ಮತ್ತು ಈಶ್ವರ, ಈ ಮೂರರ ಬಗ್ಗೆ ಕೊಡುವಂತಹ ಸತ್ಯವಾದ ಬೋಧನೆಗಳೇ ಧರ್ಮ.